ಮೊರನೆಂಡು ಬಕ್ಕದೊಂಜಿ ನೆಟ್ ತೂಯ ನಮ್ಮ ಪೇಪರ್ ಪುರ ಬತ್ತನು ಇಪ್ಪತ್ತ ನಾಲ್ಕು ಯುವತಿಯರ ಆತ್ಮಹತ್ಯೆ ಕಾರಣ ಅಶ್ಲೀಲ ಚಿತ್ರವನ್ನು ಅಪ್ಲೋಡ್ ಮಾಡಿದ್ದಕ್ಕಾಗಿ ಆತ್ಮಹತ್ಯೆ. ಆಲೋಚನೆ ಮಲ್ಪುಲೆ ಇನ್ನಿತ ಭಾರಿ ಮಲ್ಲ ಸಮಸ್ಯೆ ಒಂದುಂಡು ಇತ್ತೆ. ಅಶ್ಲೀಲ ಚಿತ್ರನ ಅಪ್ಲೋಡ್ ಮಾಡ್ತೇವೆ ಅಂತ ಹೇಳಿ ಇನ್ನಿತ ಕೋಡದ ಪೇಪರ್ ಉಂಡು ಲೇಡೀಸ್ ಟಾಯ್ಲೆಟ್ ಕ್ಯಾಮರಾ ಫಿಕ್ಸ್ ಮಲ್ತದು ಇದು ಪೂರ ಎಜುಕೇಟೆಡ್ ಇತ್ತು ನಕಲು ಮಲ್ಪುನ ಬೇಲೆ ಐತ ಮೂಲಕ ಪಂಡ ಇನಿ ಎಜುಕೇಶನ್ ಪಂಡ ಇಂಚಿನ ಅಂದೆ ನಂಗೆ ಗೊತ್ತಾ ಒಂದಿಚ್ಚಿ ಬದುಕದ ಶಿಕ್ಷಣ ಇಂಚಿನ ಅಂದು ಗೊತ್ತಾ ಒಂದಿಚ್ಚಿ. ಅದಕ್ಕೋಸ್ಕರ ಇಪ್ಪತ್ತೈದು ಯುವತಿಯರು ಆತ್ಮಹತ್ಯೆ ಅಂದು ಬತ್ತಂಡು ಓ ಅಶ್ಲೀಲ ಚಿತ್ರಗಳನ್ನು ಅಪ್ಲೋಡ್ ಮಾಡ್ತೇನೆ ಹೇಳಿದ್ದಕ್ಕಾಗಿ ಅಶ್ಲೀಲ ಚಿತ್ರ ಪೋಯಿ ನೀವು ಪಾಡ್ದು. ಮಾತಾ ಅಪ್ಪಮ್ಮೆ ಗಂಭೀರಡ ಈ ಶ್ರೀಮಂತ ರಾಜಗುಳಿಗನ ಕಾರ ಮುದ್ದೆಲ್ ಉಂತದಕ್ಕೆ ನೋಡು ಒಂಜಿ ಕಾಟಿ ಕೂಟಡು ಒಂಜಿ ದಿನತ್ತ ಇಡೀ ಜೀವನದ ಒಂಜಿ ಸಂದೇಶ ನಮ್ಮ ಪತೊಂದು ಬೋಡು. ನಮ್ಮ ದಾನಮಲ್ತ ಪ್ರೈಮರಿ ಶಾಲೆ ಜೋಕುಲು ಬರಪ್ಪನಾಗ ಜಗಲಿಡುಕೊಳ್ಳುದು ಓದುದು ಮಗ ಅವಳು ಸಿಟ್ ಔಟ್ ಹುಡುಕೊಳ್ಳುದು ಓದು ಹೈಸ್ಕೂಲ್ಗೆ ಹೋದ ಪುಣ್ಯ ವಾಟ್ಸ್ಆ್ಯಪ್ ಗ್ರೂಪ್ ಶುರುವಾಣ ಎಡ್ಡೆಗೆ ನೋಟ್ಸ್ ಪಟ್ಟೋಣಿಯಾರೆ ಪುರ ಆತನಗ ನಮ್ಮ ದಾನೆ ಮಲ್ತ ಚಿಲ್ಕ ಪಾಡ್ದು ಓದು ಮಗ ಚಿಲ್ಕ ಪಾಡ್ದು ಓದು ಮಗ ಚಿಲ್ಕ ಪಾಡ್ದು ಓದು ಮಗ. ಒಂದು ನನ್ನನ್ನು ಹೆತ್ತ ತಂದೆ ತಾಯಿ, ಮತ್ತೊಂದು ನನ್ನನ್ನು ಹೊತ್ತ ಈ ಭಾರತ ಮಾತೆ, ಮತ್ತು ನನಗೆ ಜನ್ಮ ಕೊಟ್ಟ ನನ್ನ ಧರ್ಮ. ಈ ಮೂಜೆಕ್ಲ ಯಾನ ಅಪಾಯ ಒಂದ್ ಲೆಕ್ಕ ದ್ರೋಹ ಮಲ್ಪಂದ ಲೆಕ್ಕ ನಡಪುಯ ಪಣ್ಪುಣ ಜವಾಬ್ದಾರಿ ಇತ್ತು ನಂಚಿನ ಜೋಕುಲು ಚಿಲ್ಕ ಪಾಡ್ದು ಪೊರ್ಲು ಓದ್ಯ ಎಡ್ಡೆ ಮಾರ್ಕ್ ದೆತ್ತ ಅಪ್ಪೆಮ್ಮೆ ತರೆ ತಿರ್ಗದ ತರೆ ದೇರ್ತದ ನಡಪು ಲೆಕ್ಕ ಮಲ್ತ ಬೇಜವಾಬ್ದಾರಿ ಜೋಕುಲು ಏತ ಅಪ್ಪೆಮ್ಮನ ಬಗ್ಗೆ ನಮ್ಮ ಮಲ್ತೊಂದುಲ್ಲ ಬೇಜವಾಬ್ದಾರಿ ಜೋಕುಲು. ಎಲ್ಲಿ ಅಪ್ಪಣಗ ನಮ್ಮ ಜೋಕುಲು ಇಪ್ಪಣಗ ಸೋಕಡೆ ನಿದ್ರೆ ಬರೋದಿತ್ತು ನೆಂಕ್ಲಿಗೆ ದಯೇ ಅಮ್ಮ ಉಳ್ಳೇರು ಪಣ್ಪುಣಂಚಿನ ಧೈರ್ಯೋಡು ಅಂಡ ಮಲ್ಲ ನಡ್ದೊಕ ಏತ ಅಪ್ಪೆ ಅಮ್ಮೆ ಸುಕೋಟು ಜೆಪ್ಪು ಲೆಕ್ಕ ನಮ್ಮ ಜವಣಿರು ಮಲ್ತೊಂದುಲ್ಲ ಜವಂದಿಯಲ್ಲು ಮಲ್ಪೊಂದುಲ್ಲ. ಸುರುಟು ನಮ್ಮ ಅಕ್ಕಲ್ನ ಸರಂಗಡು ಪೊರ್ಲುಡೆ ನಿದ್ರೆ ಮಲ್ತಿ ಜನ ಬೊಲ್ಪು ಮುಟ್ಟ. ಅಂಡ ಇನಿ ಏತು ಜನ ಅಪ್ಪೆ ಅಮ್ಮೆ ಜೋಕುಲ್ನ ವಿಚಾರಕ್ಕೋಸ್ಕರ ನಿದ್ರೆ ಕಳೆಪುಣಂಚಿನ ಪರಿಸ್ಥಿತಿ ಬರೊಂದುಂಡು. ಹಚ್ಚಿದರೆ ಸಾಕೆ ಶ್ರೀಮಂತ ರಾಜಗುಳಿಗನಿಗೆ ಸಾವಿರಾರು ದೀಪ, ತಡೆಯುವುದೇ ಅದು ತಂದೆ ತಾಯಿಯ ಕಣ್ಣೀರಿನ ಶಾಪ. ಜೋಕುಲು ಚಿಲ್ಕಬಾಡಿಯ ಅಪ್ಪೆ ಮಣಮಿತ್ತು ಗೌರವಜ್ಜಿ ಎನ್ನ ಸೌಂದರ್ಯನೇ ಭಯಂಕರ ಅಂದ ಗೆರೆತು ಫೋಟೋ ಕಡಪುಡಿಯ ಎಂಕಲ್ ಬಾಲದ ಫೋಟೋ ಏರ್ನನ ಕೈಕ್ ಪೋಂಡು ಅಯ್ ಪಂಡೆ ಒಂಜ ಈತ ಲಕ್ಷ ದೀಲ ಇಜ್ಜಿಂಡ ಎನ್ನೊಟ್ಟಿಗೆ ಬಲ ಇಜ್ಜಿಂಡ ಅಪ್ಲೋಡ್ ಮಲ್ಪ ಅಪ್ಲೋಡ್ ಮಲ್ಪುವೆ ಬಣ್ಣಗ ಪೋಡ್ತದು ಗಿಣಿತ ಲೆಕ್ಕ ಸಾಂಕಣ ನಮ್ಮ ಇಲ್ಲಲ್ದ ಜೋಕುಲು ವಿಷ ಪರ್ದು ಸೈತೊಂದುಲ್ಲ ಗುವೆಲುಗಲಾಗಿದ್ದು ಸೈತೊಂದುಲ್ಲ. ಆ ಅಪ್ಪೆಮ್ಮೆ ಮಲ್ತದೀನಂಚಿನ ಜೋಕ್ಲೆಗೆ ಮಲ್ತನಂಚಿನ ದುಡ್ಡುಡು ಜೋಕುಲ್ನ ಪಿಂಡ ಬುಡುಪುಣಂಚಿನ ಪರಿಸ್ಥಿತಿ ನೀನು ಜೋಕುಲು ಅಪ್ಪೆಮ್ಮಗ ಕೊರೊಂದುಲ್ಲೇರಂದಾಂಡ ನನಲ ನಮ್ಮ ತಂತ್ರಜ್ಞಾನ ಕಂಡಪಟ್ಟೆ ಉಪಯೋಗ ಮಲ್ತಂದಾಂಡ ಓಡಿ ಐಕೋಸ್ಕರ ಆಲೋಚನೆ ಮಲ್ಪೊಡಾಯ್ನೆ. ಅರ್ಜೆಂಟ್ ಆವಡು ಅರ್ಜೆಂಟ್ ಆವಡು ಅರ್ಜೆಂಟ್ ಕಲ್ಪೋಡು ನನತೆ ಒಂದೇ ಸಮಯ ಪೋವಾಡು ಯಾವ ಏರಾಂಡ ಒರಿ ಶುರು ಮಲ್ಪಿ. ಅದು ನಾವು ಗರ್ಭಕೋಶದಲ್ಲಿ ಆನ್ಲೈನ್ ಮಾಡ್ತೇವೆ ಕ್ಲಾಸು. ನೀವು ಹೊಟ್ಟೆ ಮೇಲೆ ಇಟ್ಟರೆ ಸಾಕು, ಮಗು ಹುಟ್ಟುವಾಗ ಕೂಗುದಿಲ್ಲ. A B C D E F G H I J K L M N P ಹೇಳಿಕೊಂಡೇ ಬರು. ನಮ್ಮ ಐಕ್ಲ ರೆಡಿ ದಯಮಾಡಿ ಅರ್ಜೆಂಟ್ ಆವಡ ತನಕ ದಯಮಲ್ತದ ಆಜಿ ವರ್ಷ ಮಟ್ಟದ ಜೋಕ್ಲೆಗೆ ಮಾನಸಿಕ ಮಾರ್ಕದ ಒತ್ತಡ ಕೊರೊಡ್ಚಿ. ನಮ್ಮ ಈತನೇಟ ಜೋಕ್ಲೆಗೆ ಆಜಿ ವರ್ಷ ಮಟ್ಟ ಮಾರ್ಕದ ಒತ್ತಡ ಕೊರೊಂದಿತ್ತಿನ ದಯ ಕೈತಲದ ಇಲ್ಲದ ಜೋಕ್ಲೆಡ್ದು ಜಾಸ್ತಿ ಕಲ್ಪೋಡು, ಎನ್ನ ಕುಟುಂಬದ ಬೇತೆ ಜೋಕ್ಲೆಡ್ದು ಜಾಸ್ತಿ ಕಲ್ಪೋಡು. ಒಂಜಿ ಸತ್ಯ ಪಾತೆರಗೆ ನಮದೆತ್ತನ ಮಾರ್ಕಡದು ಜಾಸ್ತಿ ದೆತ್ತೊಂದುಲ್ಲೇರ ಅಂದಾತ ನಮ್ಮ ಜೋಕು. ಅಂಚಕೇಂಡ ನಮ್ಮ ಸುಲಭ ತಪ್ಪ ಜನ ಅವು ಎಂಕ್ಲೆಗೆ ಅವಕಾಶ ಅಜ್ಜಾಂಡು. ಅಪಕ ವಿಶ್ವೇಶ್ವರಯ್ಯರಂಚ ಇಂಜಿನಿಯರ್ ಆಯ್ನೆ ಮಾನಸ್ಸನ್ನ ಅರ್ಥ ಮಲ್ತೊಂಡ್ಲೇನು. ಶಾಲೆಗೆ ಕಾಟು ಕುಕ್ಕು ಬತ್ತೊಂದು ಟೀಚರ್ ಬತ್ತೀರಿ ಲೆಕ್ಕ ಪಾಠ ಅನ್ಪಾರೆ. ಕುಕ್ಕುದ ಕಟ್ಟದ ಇದು ಪಂಡೇರು ಮೂಸಲಿಕ್ಕೆ ಮಾತ್ರ ಅವಕಾಶ, ಮುಟ್ಲಿಕ್ಕಿಲ್ಲ. ಆತ ಕಮ್ಮೆಣದ ಕುಕ್ಕು ಹಾಜಿರ್ ಪಾಡಿಯರು. ಈಗ ಗಣಿತ ಪಾಠ ಮಕ್ಕಳೇ, ಕೂಡಿಸು ಸಂಕಲನ ಇಲ್ಲಿ ಬಾ ಪಂಡೇರು. ಒರಿ ಹುಡುಗನ್ ಲೆತ್ತೇರು, ಎರಡು ಕುಕ್ಕು ಇಲ್ಲಿಟ್ಟಿದ್ದೇನೆ, ಎರಡು ಕುಕ್ಕು ಇಲ್ಲಿಟ್ಟಿದ್ದೇನೆ, ಎಷ್ಟಾಯ್ತು? ಐದು ವಂಡಿ. ಇನ್ನೊಮ್ಮೆ ಹೇಳು, ಎರಡು ಕುಕ್ಕು ಈಚೆ ಕೈಯಲ್ಲಿ, ಎರಡು ಕುಕ್ಕು ಈಚೆ ಕೈಯಲ್ಲಿ, ಎಷ್ಟಾಯ್ತು? ಐದು ವಂಡಿ. ನಿಕ್ಕ ಕುಕ್ಕು ಆಪುಜಿ ದೋಜುಂಡು ವಂಡೇರು ಆ್ಯಪಲ್ ಕೊಣೋದ ತಿರಂಗಡಿ. ಎರಡು ಆ್ಯಪಲ್ ಇಲ್ಲಿಟ್ಟಿದ್ದೇನೆ, ಎರಡು ಆ್ಯಪಲ್ ಇಲ್ಲಿಟ್ಟಿದ್ದೇನೆ, ಎಷ್ಟಾಯ್ತು? ನಾಲ್ಕು ವಂಡಿ. ಟೀಚರ್ಗೆ ಬೆಚ್ಚಂಡು ಬಾಸೆ ಕೆಟ್ಟನ ನಿನ್ನ ಕುಟುಂಬಗೂ ನಗರ ಪಂಚಮಿಗೆ ನೀ ಪೋಪುಜರ ಅಗೆಲು ವಿನಿ ಬಾಕಿ ಆತ ನನಗೆ ದಾಯ್ತ ಸೀಕು. ಆ್ಯಪಲ್ ಸರಿ ಬಣ್ಪ ಮಾರೆ ಕುಕ್ಕುದ ನನಗೆ ಕುಕ್ಕುಡೆ ಕಲ್ಪೊಡು ಬಂಡೇರು ಆ್ಯಪಲ್ ಕಡಪಡುದು ಪಿರ ಕುಕ್ಕು ಒಣತ್ತೀರಿ. ಎರಡು ಕುಕ್ಕು ಇಲ್ಲಿಟ್ಟಿದ್ದೇನೆ, ಎರಡು ಕುಕ್ಕು ಇಲ್ಲಿಟ್ಟಿದ್ದೇನೆ, ಎಷ್ಟಾಯ್ತು? ಐದು ಬಂಡಿ. ಟೀಚರ್ ಗೊತ್ತಂಡು ಹೂವ ದೋಷ ಉಂಟು ನೀನು ಅಲ್ಲ ಮರ, ಆ್ಯಪಲನ್ನು ಸರಿ ಹೇಳ್ತಿ, ಮಾವಿನ ಹಣ್ಣು ಯಾಕೆ ಹೇಳುದಿಲ್ಲ ಬಣ್ಣಗ ಉಡುಗೆ ಬಣಪೆಗೆ ಒಂಜಿ ಕುಕ್ಕು ಎನ್ನ ಚೀಲೋಡುಂಡು ಟೀಚರ್. ಇನ್ನು ಜೋಕ್ಲ ಭಾವನಾತ್ಮಕತೆ ಆಜಿ ವರ್ಷ ಮುಟ್ಟ ಮಲ್ಲಾವಡ ನಡಿಗೆ ನಮ್ಮ ಒತ್ತಡ ಕೊರ್ದು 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 ಡಿಪ್ರೆಷನ್ ಕಾಯಿಲೆ ಹೈಯೆಸ್ಟ್ ಒಂದುಂಡು ಜೋಕ್ಲು. ಸಹಜವಾದ ಪ್ರಕೃತಿ ಬಿಡ್ಲೆ ದೆತ್ತನಾಥ ಮಾರ್ಕೆ ಯಾವು ಆಜಿ ವರ್ಷ ಹೊಡೆದು ಬಕ್ಕ ಬೇತೆ ಜೋಕ್ಲೇನು ಕಂಪೇರ್ ಮಲ್ಪೊಡ್ಚಿ ಆತದು ಆಳ ಆತದೆಪ್ಪು ಆಳ ನಿಕ್ಕದೆಪ್ಪೆರ ಪೂಜ ಕೊರಿ ಬತ್ತ ಅಂಚನೆ ಬಂಡಿ ಮಾರ್ಕಾರ್ಡ್ ಪತ್ತೊಂಬತ್ತು ಕೊರಿಯೆ ಪತ್ತನೇ ಕ್ಲಾಸ್ ತಮ್ಮೆರಡ ಅಪ್ಪ ಸೈನ್ ಬಂಡಿ ತೂಣಗ ಆಜೆಟ್ಟ ಆಜಿ ಪೋಂಡು ಒಟ್ಟಿಗೆ ಅಪ್ಪ ಸೈನ್ ಬಂಡೆ ಅಪ್ಪ ಅಂದಲೆ ಎತ್ತಂಡ ಕೆಪ್ತಂಡೆ ದೀಪೆ ಬಾಸೆಗೆಟ್ನೆ ಮುಪ್ಪತ್ತೆರಡು ಕೂಲಿಲ್ಲ ತಿರ್ತಿಪ್ಪು ಅಪ್ಪ ಅಂದಲೆ ಪೆರ ಅಲ್ಲಿ ಅತಪ್ಪ ಸೈನ್ ಅಪ್ಪ ಅಂದಲೆ ಪೊಡಿಚು ಅತಪ್ಪ ಎಲ್ಲ ಅಪ್ಪ ಅಂದಲೆ ಪೊಡಿಚು ಆತನಗ ಮಾರ್ಕಾರ್ಡ್ನು ಒಯ್ತದೆ ತೊಂಡ ಅಮ್ಮೆರಡ ಕೊರಿ ಎಂದ ಕೃಷ್ಣಪ್ಪ ಒಂಜಿ ಸೈನ್ ಮಾಡು ಆರೆ ಬಣ್ಣೆ ಅಪ್ಪ ಅಂದಲೆ ಪೆರ ಬಲ್ಲಿ ದೇತೊಂಡೇರಿ ಕೃಷ್ಣ ಪಣ್ಣಿ ಬಾಸೆಗೆಟ್ನೆ ಈತ ಫೀಸ್ ದಿನಕ್ಕೆ ಪತ್ವತ್ತು ರೂಪಾಯಿ ಕುರುಕುರೆ ಗುಬ್ರ ಪತಂಬೋಪ ಮಾರ್ಕ್ ಒಟ್ಟಿಗೆ ಸಿಕ್ಸ್ಟಿ ಎದುರುದಿಲ್ಲದ ಶ್ಯಾಮಲನ್ ತೂಲ ಬಡಪತ್ತದ ಇಲ್ಲಿ ಒಂಜೇ ಶಾಲೆ ಅಲ್ಲಿಗೆ ನೂ ನೂದೆಟ್ಟು ಸೊನ್ಪತ್ತೊರ್ಮ ನೂದು ಸೊನ್ಪತ್ತೊರ್ಮ ನೂದು ನನ್ನ ದುಂಬುಗೆ ಇನಿ ಒಂಜಿ ಸೈನ್ ಬಾಡ್ಬೆ ನನ್ನ ದುಂಬುಗೆ ಅಳೆನ್ ತೂದು ಕಲ್ಪೋಡು ಬಂಡಿ ಆತನ ಗಂಬೆ ತರೆಗಿರ್ಮೊಂಡು ಪಣ್ಪೆಗೆ ಯಾನ್ ಸಾಮಲನ್ ತೂದೇ ಪೈಲ ಐನಪ್ಪ.